ಏನ್ ಮಾಡಿದ ಅವ್ನು ತಗೊಂಡು ಹನಿ ಹನಿ ಬಡ್ಕೊಂಡು, ಹನಿ ಹನಿ ಬಡ್ಕೊಂಡು ಅವ್ನು ತಗೊಂಡು.
ಏನ್ ಮಾಡಕ್ ಹೌದಿಲ್ಲ?
ಹೌದು.
ಹೆಂಡತಿ ಮಾತ ಕೇಳೋ ಅಂತ ಗಂಡ ಯಾವತ್ತು ಜಗತ್ತಿನಾಗ ಇರಬಾರ್ದು ಅಂತ ಹೇಳ್ತೇವ ನಾವು.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇವತ್ತ ಹೆಣ್ಣು ಮಗ ತಿಳಿದಕ್ಕೆ ಇರ್ತಾಳ, ತಿಳಿಲಾರ್ದಕ್ಕೆ ಇರ್ತಾಳೆ.
ಹೌದು ಹೌದು.
ಅದನ್ನ ಸಂಚಾರಿಸ್ಕೊಂಡು ಹೋಗೋದು, ಸರಿಪಡಿಸ್ಕೊಂಡು ಹೋಗೋದು ಗಂಡನ ಧರ್ಮ ಇರ್ತದ.
ಹೌದು ಹೌದು. ಹಾ.
ಹೌದಿಲ್ಲ?
ಹೌದು.
ಗಂಡ ರೀತಿ ಬುದ್ಧಿ ಹೇಳ್ಕೊತ ಹೋದಪ್ಪ ಅಂದ್ರೆ ನಿನ್ನ ದಾರಿ ಹಿಡ್ಕೊಂಡ ಹೆಂಡತಿ ಬಂದೇ ಬರ್ತಾಳ ಆಕಿ.
ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರ, ನಾವ್ ಮುಂದ ಮುಂದೆ ಹೋದ್ರ ನೀ ಕಿರುಬ ಹಿಡ್ಕೊಂಡು ಹಿಂದಿಂದ ಬರ್ಬೇಕಂತ,
ಏನು ಹೇಳ್ತಾರವ ಇನ್ನೊಂದು? ಹಾ. ಹೌದೌದು, ಹಿಂದಿಂದ ಹೋಗಬೇಕು ಅಂತ ಹೇಳ್ಯಾರು.
ಹೆಜ್ಜಾಗಿ ಹೆಜ್ಜೆ ಇಟ್ಟು ಬರ್ಬೇಕಂತ ಹೇಳ್ತಾರ ಅವ್ರು.
ಹಾ ಹಾ ಹೇಳ್ತಾರವ.
ಹೌದಿಲ್ಲ?
ಹಾ.
ಹೆಜ್ಜಾಗಿ ಹೆಜ್ಜೆ ಇಟ್ಟು ಬರೋರ ನಿಮ್ ಹೆಜ್ಜಾಗಿ ಹೆಜ್ಜೆನ ಬಿಟ್ಟು ಮತ್ ನಾವು.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದು.
ಯಾಕಪ್ಪ ಅಂದ್ರ ಇಂಥ ಪದ್ಧತಿ ಹೇಳಕ್ ಹೋಗ್ಬ್ಯಾಡ್ರಿ.
ಹಾ. ಹೌದ್.
ಹೌದಿಲ್ಲ?
ಹೌದು ಹೌದು.
ಇವತ್ತ ಅತ್ತಿಗಳು ಇರ್ತಾರ ಮನ್ಯಾಗ, ಅತ್ತಿನ
ಹಾ. ಹೌದ್.
ಮಣ್ಣು ಮಾಡಿಲ್ಲ ಅಂದ್ರು ನೀವು ಮಕ್ಕಳಿದ್ದಂತವ್ರು ಮಾಡಕ್ ಹೋಗ್ಬಾರ್ದು.
ಹಾ. ಹೌದೌದು ಹೋಗಬಾರ್ದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ ತಮ್ಮ, ಬಹಳ ಮಾತಾಡೋದು ಬ್ಯಾಡ.
ಹಾ.
ನಮ್ ಹೆಣ್ಣು ಮಕ್ಕಳಾದಂತವ್ರು ಬಹಳ ಮಂದಿ ಕೂಡ್ಯಾರ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಗಂಡ ಹೇಳ್ಯಾನ ಏನಪ್ಪಾ ಅಂತಂದ್ರ, ಗಂಡ ಮುಂದ ಮುಂದಂದ್ರ ಹೆಂಡತಿ ಹಿಂದಿಂದ ಕಿರ್ಬಳಿ ಹಿಡ್ಕೊಂಡು ಹೆಜ್ಜೆಯಾಗಿ ಹೆಜ್ಜೆ ಇಟ್ಕೊಂಡು ಬರ್ಬೇಕಂತ ಹೇಳ್ಯಾರ.
ಹೌದು. ಹೌದು ಅಲ್ಲಿ ಕೂತ.
ಮುಂದಿನ ಸಂದಿಗೆ ಹೆಂಗ್ಯಾಂಗ ಬರ್ತಾರ ಹಂಗ್ಯಾಂಗ ಹೋಗ್ಬೇಕಾಗ್ತದ.
ಹಾ ಹಾ. ನಮ್ ತಾಯಿ ಮೇಲೆ ಕೂತ ಕೇಳಲ್ಲ ಅಲ್ಲಿ.
ಹೌದಿಲ್ಲ?
ಹಾ ಹಾ, ಹೆಂಗ್ ಕೂತಾರ?
ಯಾಕಪ್ಪ? ಹಾ, ಹೆಂಗ್ ಕೂತಾರ?
ಹೆಂಗ್ ಕೂತಾರ ಅವ್ರ? ಇಲ್ಲಿ ಹೇಳು.
ಹೇಮರೆಡ್ಡಿ ಮಲ್ಲಮ್ ಕೂತಂಗ ಆಗ್ಯಾದ.
ಹೌದೌದು, ಹೇಮರೆಡ್ಡಿ ಮಲ್ಲಮ್ಮ ಸೆಟ್ರ್ ಹಾಕೋತೇಳನು.
ಹಾಕೊಂಡ ಮತ್ತ ತಂಡ ಐತಿ, ಹಾಕೊಂಡಿಲ್ಲ ಏನಕಿನು.
ಹೌದೌದು.
ಹೌದಿಲ್ಲ? ಇಲ್ಲಿ ನಮ್ ಕಾಕಾಗಳು ಕೂತಾರ, ಬಹಳ ಚಂದ ಕೂತಾರ, ಸಂಗೊಳ್ಳಿ ರಾಯನ್ ಅಂತವ್ರು.
ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಸಂಗೊಳ್ಳಿ ಕುಣಿತಿದ್ದ ಮಗ ಟಕ್ಕ ನಕ್ಕ ಟಂಗ ನಕ್ಕತ್ತ.
ಅವರು ಎಲ್ಲ ಕುಣದ ಸಂವಾರು ಮಾಡ್ಯಾರ, ಹೋರಾಟ ಮಾಡ್ಯಾರ ತಮ್ಮ.
ಹಾ. ಹೌದು ಹೌದು ಮಾಡ್ಯಾರವ. ಹಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಗಂಡನ ದೇವರ ಗಂಡನ ಪಾದ ತೊಳೆದು ಕುಡಿದ್ರ ಎಲ್ಲಾ BP sugar ಹೋಗ್ತಾವ ಅಂತ ಹೇಳಿರಿ.
ಹಾ. ಹಾ. ಹೌದು ಹೌದು ಹೇಳ್ಯಾರು.
ಹೌದಿಲ್ಲ?
ಹಾ.
ಯಾಕಂದ್ರ ಗಂಡನ ಸೇವಾ ಮಾಡದವ್ರು ಅದಾರ.
ಹಾ.
ಯಾವ ಹೇಮರೆಡ್ಡಿ ಮಲ್ಲಮ್ಮ ಇದ್ದಕ್ಕಿ ಹುಚ್ಚ ಗಂಡನ ಸೇವಾ ಮಾಡ್ಯಾಳ, ಸಾಕ್ಷಾತ್ ಪರಮೇಶ್ವರನ ಧರಣಿಗೆ ದರಿಗಿಳಿಸ್ಕೊಂಡಾಳ.
ಹೌದು ಹೌದು ಮಾಡ್ಯಾರ. ಹಾ. ಹೌದು ಹೌದವ.
ನಿಮ್ಮವ್ರು ಯಾರು ಮಾಡಿರಿ?
ಯಾರು ಮಾಡ್ಯಾರು?
ಹೌದಿಲ್ಲ?
ಹೌದು.
ಎದಕ್ಕೆ ಹೇಳ್ತಾರ ಹಿರಿಯರು, ಹೆಣ್ಣು ಮಾಯೆ,ಗಂಡು ಹಂಗ ಹೇಳ.
ಏನ್ ಹೇಳ್ತಾರವ? ಹಾ. ನಾಯಿ. ಹಾ.
ಹೌದಿಲ್ಲ?
ಹೌದು ಹೌದು.
ಹಂಗಾಗಕ್ ಹೋಗ್ಬ್ಯಾಡ್ರಿ.
ಹೌದು ಹೌದು.
ಯಾಕಪ್ಪ ಅಂದ್ರ ನಮ್ ಹೆಣ್ಣು ಮಕ್ಕಳಾದಂಥವ್ರು ಬಹಳ ಮಂದಿ ಕೂಡ್ಯಾರ, ಅವ್ರ ಮ್ಯಾಲ ಹೆಂಗ ಚಾಲ
ಹೌದು. ಹೌದು ಹೌದು. ಹಾ ಹಾ, ಚಾಲ ಹೆಂಗವ?
ಕೇಳ. ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ನಾನು ಸಣ್ಣವಳು ಒಳಗಿರಲು, ನಾನು ಸಣ್ಣವಳು ಒಳಗಿರಲು, ನಾನು ಸಣ್ಣವಳ ಒಳಗಿರಲು ನನ್ನ ಮಗಳ, ನಾನು ಸಣ್ಣವಳು ಒಳಗಿರಲು ನನ್ನ ಮಗಳ. ಕನ್ನಡಿಯಾಂಗ ಬಳೆಯುವಳ, ಕನ್ನಡಿಯಾಂಗ ಬಳೆಯುವಳ. ಹೌದಿಲ್ಲ?
ಹೌದೌದೌದು.
ಅದಕ್ಕ ಹೆಣ್ಣು ಮಕ್ಕಳ ಮನಿ ಒಳಗಿದ್ರ ತಮ್ಮ ಮನಿಯೆಲ್ಲ ತಳ ತಳ ಪಳ ಪಳ ನಂಗೆ ಇರ್ತದ.
ಹಾ, ಏನಾಯ್ತ್ರಿ? ಹೌದು. ಹಾ ಹಾ,
ಅದೇ ಹೆಣ್ಣು ಮಗಳ 4 ದಿನ ಹಬ್ಬಕ್ಕೆ ಹೋದಪ್ಪ ಅಂದ್ರ
ಇವ್ರ ಏನಾಗ್ತೈತಿ?
ಇವ್ರು ಒಲೆಯಾಗ ಬೆಕ್ಕ ಮಾಡ್ಕೊತಾ ಇವ್ರು ಚಡ್ಡಿಗಿ ಉರಿ ಹತ್ತದ.
ಹಾ,
ಹುಡುಗ ನೋಡ,
ಅವ್ರ ಯಾಕಂತ ಮುಂದಿನ ಸೈಡಿಗೆ ಹೇಳ್ತಾರ ಅವ್ರ.
ಹುಡುಗ ನೋಡಲ್ಲ, ಈಗ ದೋತ್ರ ಉಟ್ಕೊಂಡ್ ಬರ್ಬಿಟ್ಟು ಪ್ಯಾಂಟ್ ಹಾಕೊಂಡ್ ಬಂದಾನ ಊರಾಗ.
ಹಾ ಹಾ,
ಯಾನ ನೋಡಾಕ ಹೆಂಗ್ ಕೆಂಪಗ ಎಟ್ ಚಂದದಿ ಏನ
ಹೌದೌದೌದೌದು.
ಗಲ್ಲ ಕಟ್ತೀರಿ ಅಂಬಲ್ಲಿ ನಾವು.
ಹೋಗಿ ಗಲ್ಲಾರ ಕಡೀರಿ ಅನ್ನತ್ತ ನಾ ಹೋಗಿ.
ಏ ಹಂಗೇನು ಮಾಡ್ಬಾರ್ದು ಗೊತ್ತವ.
ಮತ್ತೆ ಯಾಪಲ್ ಆಪಲ್ ಆಗೈತಿ ಗಲ್ಲ.
ಹಾ ಹಾ, ಯಾಪಲ್ ಆಗೈತಿ ನಿನ್ನೂ ಅಂತೂ ಪರತ್ನೈತಿ ಪಂಡಿಗೆ ಏನು ಮಾಡವ.
ಯಾಕಪ್ಪ ಅಂದ್ರ ನನ್ನ ಹಾಲು ಬಾಳ ಹರ್ತದಾಮ.
ಹಾ ಹಾ, ಹುಡುಗ ಹಲ್ಲು ಹರ್ತ ಮಾಡ ನಾವು.
ಹೌದಿಲ್ಲ ಮಾಮ?
ಹೌದೌದೌದು.
ಇವತ್ತು ಊರಾಗ ಇರ್ಲಿ, ಇವತ್ತು ಎಲ್ಲಿ ಬೇಕಾದಲ್ಲಿ ಇರ್ಲಿ, ನೀನು ಒಣಕಿ ತಂದು ಕುಟ್ಟೆ ಬಿಡ್ತಾನ ನೀನು.
ಹಾ ಹಾ, ಏ ಹಂಗೇನೋ ಮರಿವ.
ಹೌದಿಲ್ಲ?
ಹೌದೌದೌದು.
ಯಾಕಂದ್ರ ನಮ್ಮ ಅವ್ವ ಇದ್ದಂತಕಿ ಒಣಕೆ ಒಬ್ಬ ನಿಮ್ಮ ತೆಲಿಗೆ ಹಾಕಿ ಕಲಸ್ ಮಾಡ್ಯಾಳ.
ಹಾ ಹಾ, ಹೌದೌದೌದು. ಡಬ್ಬಲ್ ಬರತ್ತನ.
ಹೌದಿಲ್ಲ?
ಹೌದೌದೌದು.
ಯಾಕಪ್ಪ ಅಂದ್ರೆ ನಿಮ್ಮ ಕಾಲಿಟ್ಟ ತುಳಿದ ಸಂಹಾರ ಮಾಡ್ಯಾಳ ನಮ್ಮ ಅವ್ವ ಇದ್ದಂತಕಿ.
ಹಾ ಹಾ, ಹೌದೌದೌದು. ಹೌದೌದೌದು.
ನಿಮ್ಮನ್ನು ಸಂಹಾರ ಮಾಡಕಿನ.
ಹಾ ಹಾ, ಆಕೆ ಅವ್ರು ಸವಾರ ಮಾಡೋ, ನೀವು ಇವ್ರು ಸವಾರ ಮಾಡಕ್ಕೆ ಚಲೋ ಮತ್ತೆ ಬೀಳ್ತೇವ ನೀವು.
ಹೌದಿಲ್ಲ? ಹೌದ್ ಮತ್ತ. ಹೌದಿಲ್ಲ?
ಹೌದೌದು.
ನೋಡಿ ಮುಂದಿನ ಸಮಯ ಹೆಂಗ್ ಉರಿತಾನ ಏನ್ ಸುದ್ದಿ, ಹೆಂಗ್ ಬಾಳ್ ಕೆಟ್ಟ ಗಾಡಿ ಬಾಳ್ ಸ್ಪೀಡ್ ಐತದ.
ಹಾ ಹಾ, ಮೊದಲ ಸೂರ್ಯ ಇದ್ದಂಗ ಮತ್ತೆ ಉಳಿಯಾವಲ್ಲ ಮತ್ತ.
ಹೌದಿಲ್ಲ?
ಹಾ ಹಾ, ಹೌದು.
ಅದಕ್ಕ ಇವತ್ತ ಗಂಡನ ಮಾತು ಕೇಳುವಂತ ಧರ್ಮ ನಂದೈತಿ.
ಹಾ ಹಾ, ಕೇಳ್ಕೊತ ಹೋಗುದೇವ.
ಹೌದಿಲ್ಲ?
ಹೌದೌದು.
ನೀನು ನನ್ನ ಮಾತು ಕೇಳಬೇಕಾ?
ಹಾ ಹಾ, ಹೌದೌದು.
ಹೌದಿಲ್ಲ? ನನ್ನ ಮಾತು ನೀ ಕೇಳಲಿಕ್ಕಪ್ಪ ಅಂದ್ರೆ ನೀನು ರೊಟ್ಟಿನೂ ಕೊಡಂಗಿಲ್ಲ.
ಚಾರ್ಜಿಗೆ ಬಸ್ ಡಿಪೋದಾಗ ಬರೋಂಗಿಲ್ಲ ಅರ್ಥ.
ಖಾನಾವಳಿ ಬಂದ ನೀನು.
ಹಾ ಹಾ, ಹೌದೌದು.
ಹೌದಿಲ್ಲ? ಚಂತೆಕ ನೀನು ಕಾಲು ಹಿಡ್ಕೊಂಡ್ರು ಕೂಡ ಸಂಜಿಕ ನಾನ್ ರೂಮಿಗೆ ಬರಬೇಕ ನೀ.
ಹೌದು. ಹಾ ಹಾ, ಹೌದೌದೌದು.
ಇರ್ಲಿಕ್ಕ ಬರ್ಲಿಕ್ಕಂದ್ರ ಖಾನಾವಳಿ ಬಂದ ಮಾಮ.
ಹೌದೌದು.
ಹಣಪ್ಪ ಹೋಗ್ತಾವ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಇವತ್ತ ಗಂಡಗಳ ಕಾಲ ಬೀಳೋರು ಜಗತ್ನ್ಯಾಗ ರಗಡ ಮಂದಿ ಅದಾರ.
ಯಾಕವ? ಹೌದು ಹೌದು.
ಯಾಕಂದ್ರ ಮಂದ್ಯಾಗ ಬೀಳುವಂತ ಪರ್ಮಿಷನ್ ಐತವ್ರಿ.
ಹಾ, ಹೌದು ಹೌದು.
ಹೌದಿಲ್ಲ? ಈ ಗಂಡುಗಳು ಆದಂತವ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಸಂಧ್ಯಾ ಕಾಲ್ ಬೀಳ್ತಾರ ಇವ್ರು ಸಂಧ್ಯಾಗ.
ಹೌದು ಹೌದು, ಸಂಧ್ಯಾ ಕಾಲ್ ಬೀಳ್ತಾರವ.
ಹಂಗ್ಯಾಕ್ ಮಾಡ್ತಾರ ನಿಮ್ಮ ಅಬ್ರುಗೆಡಿ ಗಂಡಸರ?
ಹಿಂಗ್ಯಾಕ್ ಹೋದ್ರ ಅನ್ಸರ್ಯ?
ನಿಮಗೇನೇನು ಮಾನ ಮರ್ಯಾದೆ ಏನಿಲ್ಲ?
ಏನಿಲ್ಲ.
ನೋಡಕ್ ಅಟ್ಟ ಚಲೋ ಏನ್ ನೀವು ಮ್ಯಾಗ?
ಏನೆಲ್ಲ ಬಿಟ್ಟು ಬಂದಿರಿ?
ನಿಮ್ಮ ಎಳಮಸಿ ಮಾರ್ಯಾವ್ರ.
ಹೌದ್ ಹೌದು.
ಇರ್ಲಿದ್ದಮ್ಮ, ಬಹಳ ಮತ್ತೆ ಬೇಡ. ಮುಂದಿನ ಸಂದಿಗೆ ನೋಡಕತ್ತಿ ಹ್ಯಾಂಗ ಸೂರ್ಯ ಬಂದಂಗ ಬರ್ತಾನ.
ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದು.
ನೋಡೋಣ ಹೆಂಗ ಮಾವು ಬರ್ತಾನ, ಹಂಗ ಬೆನ್ ಹತ್ಬೇಕಾಗ್ತದ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಇನ್ನು ಚಾಲ್ ಮುಂದುವರ್ಸೋನು.
ಹೌದ್.
ಹೋಯ್ಲು.
ಹ. ನನ್ನ ಎದುರ ನನ್ನ ಎದುರ ಬರಬ್ಯಾಡ ಹುಡುಗ, ನನ್ನ ಎದುರ ನನ್ನ ಎದುರ ನನ್ನ ಎದುರ ಬರಬ್ಯಾಡ ಹುಡುಗ ನನ್ನ ಎದುರ.
ಗಂಡಯಾತ್ರ ಮಾಡಾಕ ಬಂದಾರ, ಗಂಡಯಾತ್ರ ಮಾಡಾಕ ಬಂದಾರ, ಕೌತಲಗರಂಗ ಹುಡುಗಾರ, ನನಯದುರ ನನಯದುರ ಬರಬ್ಯಾಡ ಹುಡುಗ ನನಯದುರ, ನನಯದುರ ನನಯದುರ ಬರಬ್ಯಾಡ ಹುಡುಗ ನನಯದುರ.
ಪುಣ್ಯವಾಗಿತ್ತ ಈ ಜಗವೆಲ್ಲ ಪೋರ ಪ್ರಧಾನ ಪ್ರಕೃತಿ ಆಧಾರ.
ತಾಯಿ ಜಗವೆಲ್ಲ ಪೂರ ಪ್ರಧಾನ ಪ್ರಕೃತಿಯಾಧಾರ.
ಪುಣ್ಯವಾಗಿತ್ತ ಈ ಜಗವೆಲ್ಲ ಪೋರ ಪ್ರಧಾನ ಪ್ರಕೃತಿ ಆಧಾರ.
ಪುಣ್ಯವಾಗಿ ತಾಯಿ ಜಗವೆಲ್ಲ ಪೂರ ಪ್ರಧಾನ ಪ್ರಕೃತಿಯಾಧಾರ.
ಆವಾಗ ನಿಮ್ಮವರು ಇದ್ದಾರ,
ಆವಾಗ ನಿಮ್ಮರರ ಇದ್ದಾರ.
ಆವಾಗ ನಿಮ್ಮವ್ರ್ಯಾರು ಇದ್ದಾರ ಹೇಳ್ಬೇಕ.
ಓ
ಯಪ್ಪ, ಮುಗುನ್ಯಾಗ ಉಸುಲ್ ಬಿಡ್ಬ್ಯಾಡ.
ಹಾ ಯಪ್ಪೋ ಭಗವಂತ.
ನೆಟ್ಟಿಗೆ ಮತ್ತೆ ಸುಮ್ಮ ವಯಸ್ಸಾಗೈತಿ, ಅದಕ್ ಬೇಕು?
ಹಾ
ಸುಮ್ಮ ಆರಾಮ ಊಟ ಮಾಡಿ ಆರಾಮ ಇರೋದು ಬಿಟ್ಟ.
ಕೂತು ಸೇರಿ ಹಿಂದಾರ್ಸ ಕುಡಿದಾರ ಆಳ ನಡೆಯೈತಿ. ಈ ಕಡೆ ಜಗ್ಗುದು ಮತ್ತೆ ಈ ಕಡೆ ಬುಡುದು ಅಂದ್ರೆ ಎಲ್ಲ ಉಸುಬಿಡಿಕೆ ಮಾಡ್ತಿದೆ.
ಹೇಳ್ಬೇಕ, ಏ ಹೇಳ್ಬೇಕ ಗಂಡನ ಬೇತಾರ.
ಹಾ
ನನ್ನ ಎದುರ ನನ್ನ ಎದುರ ಬರಬ್ಯಾಡ ಹುಡುಗ, ನನ್ನ ಎದುರ ನನ್ನ ಎದುರ ನನ್ನ ಎದುರ ಬರಬ್ಯಾಡ ಹುಡುಗ ನನ್ನ ಎದುರ.
ಗಂಡನಾತ್ರ ಮಾಡಾಕ ಬಂದಾರ, ಗಂಡಯಾತ್ರ ಮಾಡಾಕ ಬಂದಾರ, ಕೌತುಕರಿಂದ ಹುಡುಗರ, ನನಯದುರ ನನಯದುರ ಬರಬ್ಯಾಡ ಹುಡುಗ ನನಯದುರ, ನನಯದುರ ನನಯದುರ ಬರಬ್ಯಾಡ ಹುಡುಗ ನನಯದುರ.
ಏ ಕೋಲಾರ, ಏ ಕೋಲಾರ ತಾಲೂಕ ಜಾಯೇರ ಮತ್ತೆ.